ಲವ್ಲಿ ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಯಾವತ್ತೂ ಈ ಮೆಮೊರಿ ನೆನಪಲ್ಲಿರುತ್ತಪ್ಪ, ಯಾವತ್ತೂ ನನ್ನ ಕಾಡುತ್ತಪ್ಪ ಅನ್ನೋ ಥರ ಇದ್ದರೆ ಯಾವುದನ್ನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ತುಂಬ ಈ ಸಿನಿಮಾದಲ್ಲಿ ತುಂಬ ಎಪಿಸೋಡು ಕಷ್ಟದ ಎಪಿಸೋಡ್ಗಳಿದ್ದಾವೆ, ತುಂಬ ಮಜವಾದ ಹಿತವಾದ ಮನ್ಸಿಗೆ ಮುದ ಕೊಡ್ತಕ್ಕಂಥ ಎಪಿಸೋಡ್ಗಳಿದ್ದಾವೆ, ರಿಸ್ಕಿ ಶಾಟ್ಸ್ ಇದ್ದಾವೆ, ರಿಸ್ಕಿ ಸ್ಟಂಟ್ಸ್ ಇದ್ದಾವೆ. ಸೊ ಇದೆಲ್ಲದರ ನಡುವೆ ನಾನು ಇನ್ನೂ ಆಗಷ್ಟೇ ಎಂಗೇಜ್ಮೆಂಟ್ ಆಗಿತ್ತು. ಆ ಟೈಮಲ್ಲಿ ಒಂದು ಒಂಥರ ಗೊತ್ತಿಲ್ಲ ಹೇಳ್ಬೋದು ಅಂತ ಒಂದು ಪರ್ಟಿಕ್ಯುಲರ್ ಸೀಕ್ವೆನ್ಸಲ್ಲಿ ಮಧ್ಯರಾತ್ರಿ ಒಂದು 2-3 ಗಂಟೆಯಲ್ಲಿ ಸಮುದ್ರದಲ್ಲಿ ನಡ್ಕೊಂಡು ನೀರೊಳಗೆ ನಡ್ಕೊಂಡು ಹೋಗೋಂಥ ಒಂದು ಎಪಿಸೋಡ್ ಇದೆ. ಅದು ತುಂಬಾ ಚೆನ್ನಾಗಿದೆ ಸಿನಿಮಾ, ಅದು ನೋಡಿದಾಗ ಗೊತ್ತಾಗುತ್ತೆ. ನನಗೆ ಸರ್ಪ್ರೈಸ್ ವಿಸಿಟ್ ಕೊಡೋಣ ಅಂತ ನನ್ನ ಹೆಂಡತಿ ಬಂದಿರೋದು, ಅಂದರೆ ಆಗಿನ್ನೂ ಎಂಗೇಜ್ಡ್ ಅಷ್ಟೇ ನಾವು. ಸೊ ಈ ಎಪಿಸೋಡ್ ಶೂಟ್ ಮಾಡ್ತೀವಿ ಅಂತ ಗೊತ್ತಿಲ್ಲ ಅವ್ರಿಗೆ. ನನಗೆ ಬರೋದು ಗೊತ್ತಿದ್ರೆ ಇವತ್ತು ಬೇಡಮ್ಮ ನಾಳೆ ಬಾ ಅಂತ ನಾನು ಹೇಳಿರ್ತಿದ್ದೆ. ಸೊ ಅವತ್ತೇ ಬಂದಿದ್ದಾರೆ. ನಾನು ಮಧ್ಯರಾತ್ರಿ ನೀರು ಕಡೆ ನಡ್ಕೊಂಡು ಹೋಗ್ತೀನಿ. She was like so tense, ಅಯ್ಯೋ ನೀರಿಗೆ ಹೋಗ್ತಿದ್ದೆ. ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ, ಅವನ್ನ ನೀರು ಕಡೆಗೆ ಬಿಡಬೇಡ, ಬೈಕ್ ಕೊಡಬೇಡ ಅವನ ಕೈಗೆ ಅಂತ, ಕಂಟಕ ಇದೆ ಅವನಿಗೆ ಅಂತ. ಅದನ್ನು she believes in it so seriously. ನಾನು ನೀರಿಗೆ ಹೋಗ್ತಿದ್ರೆ ಟೆನ್ಷನ್. ಅದೇ ಬಂದಿದ್ದಾರೆ. ಮಧ್ಯರಾತ್ರಿ ಶೂಟ್ ಮಾಡ್ತಿದ್ದೀವಿ, ರೈನ್ ಎಫೆಕ್ಟು, ಅದರಲ್ಲಿ ಸಮುದ್ರದಲ್ಲಿ ನಡ್ಕೊಂಡು ಹೋಗೋದು. She was so scared. ಅಷ್ಟು ಭಯದ ನಡುವೆನೂ ಅದನ್ನು ನನಗೆ ತೋರಿಸ್ಕೊಂಡ್ರೆ ನಾನೆಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕ್ಕಾಗದೆ ಹೋಗುತ್ತೋ ಅಂದ್ಬಿಟ್ಟು, ಅಂದ್ರೆ ನನ್ನ ಮುಂದೆ ಬ್ಲ್ಯಾಂಕ್ ಫೇಸ್ ಇಟ್ಕೊಂಡು ಹೋಗಿ ಬಾ ಚೆನ್ನಾಗಿ ಆ್ಯಕ್ಟ್ ಮಾಡೋ ಅನ್ನೋ ರೀತಿ ವಿಶ್ ಮಾಡಿ she stood there. ಬಂದಮೇಲೆ ಗುಳೋ ಅಂತಿದ್ದೆ ಹತ್ಕೊಂಡು ಅಯ್ಯೋ ಟೆನ್ಷನ್ ಆಗೋಗಿತ್ತು ಅಂತ. ಈ ಥರದ್ದೆಲ್ಲ ಹಲವಾರು ಘಟನೆಗಳಿದೆ. ಬಹುಶಃ ಈ ಸಿನಿಮಾದ ಮೇಕಿಂಗ್ ಪ್ರಾಸೆಸ್ನ I take it to my grave. ಅಷ್ಟು ಒಳ್ಳೊಳ್ಳೆ ಅನುಭವಗಳಿದೆ. ಅಷ್ಟು ಅಂದರೆ ಹೇಳಿದ್ನಲ್ಲ, ಪಾತ್ರನೇ ಅಷ್ಟು ಚೆನ್ನಾಗಿದೆ, ಅಷ್ಟು ಸವಾಲಿನ ಪಾತ್ರ, ಕಥೆ ಅಷ್ಟು ಅದ್ಭುತವಾಗಿದೆ. ಎಲ್ಲರ ಜೊತೆ ಒಡನಾಟ ನನಗೆ. ನಾನು ಬರೀ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಲ್ಲ ಈ ಸಿನಿಮಾದಲ್ಲಿ, ನನ್ನ ವಂಶಿಕಾ ಕೆಮಿಸ್ಟ್ರಿ, ನನ್ನ ದತ್ತಣ್ಣನ ಕೆಮಿಸ್ಟ್ರಿ, ನಂದು ಸಾಧು ಸರ್ ಕೆಮಿಸ್ಟ್ರಿ, ನಂದು ಸೂರಜ್ ಕೆಮಿಸ್ಟ್ರಿ, ಈ ಥರ ಪ್ರತಿಯೊಬ್ಬರ ಜೊತೆನೂ ಆ ಪಾತ್ರ ವರ್ತಿಸೋ ರೀತಿ ಬೇರೆ.
ಸೂರಜ್.
ಆ್ಯಂಡ್ ವರ್ತಿಸೋದಕ್ಕೆ ಆ ರೀತಿ ಅವನು ಹಂಗೆ ವರ್ತಿಸ್ತಾನೆ ಅಂದರೆ ಒಂದು ಎಲ್ಲದಕ್ಕೂ ಗಟ್ಟಿ ಕಾರಣಗಳಿರುತ್ತೆ. It's a beautiful journey. I am delighted. ಅಂದರೆ ಹೇಳಿದ್ರೆ ಈ ಥರ ಏನೋ ಬಿಟ್ಕೊಟ್ಬಿಡ್ತೀನಿ, ಹಾಗಾಗಿ ಇವಾಗ ಬೇಡ. ಬಹುಶಃ ಈ ಸಿನಿಮಾದ ಮೇಕಿಂಗ್ ಪ್ರಾಸೆಸ್ನ I take it to my grave. ಅಷ್ಟು ಒಳ್ಳೊಳ್ಳೆ ಅನುಭವಗಳಿದೆ. ಅಷ್ಟು ಅಂದರೆ ಹೇಳಿದ್ನಲ್ಲ, ಪಾತ್ರನೇ ಅಷ್ಟು ಚೆನ್ನಾಗಿದೆ, ಅಷ್ಟು ಸವಾಲಿನ ಪಾತ್ರ, ಕಥೆ ಅಷ್ಟು ಅದ್ಭುತವಾಗಿದೆ. ಎಲ್ಲರ ಜೊತೆ ಒಡನಾಟ ನನಗೆ. ನಾನು ಬರೀ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಲ್ಲ ಈ ಸಿನಿಮಾದಲ್ಲಿ, ನನ್ನ ವಂಶಿಕಾ ಕೆಮಿಸ್ಟ್ರಿ, ನನ್ನ ದತ್ತಣ್ಣನ ಕೆಮಿಸ್ಟ್ರಿ, ನಂದು ಸಾಧು ಸರ್ ಕೆಮಿಸ್ಟ್ರಿ, ನಂದು ಸೂರಜ್ ಕೆಮಿಸ್ಟ್ರಿ, ಈ ಥರ ಪ್ರತಿಯೊಬ್ಬರ ಜೊತೆನೂ ಆ ಪಾತ್ರ ವರ್ತಿಸೋ ರೀತಿ ಬೇರೆ.
ಸೂರಜ್.
ಆ್ಯಂಡ್ ವರ್ತಿಸೋದಕ್ಕೆ ಆ ರೀತಿ ಅವನು ಹಂಗೆ ವರ್ತಿಸ್ತಾನೆ ಅಂದರೆ ಒಂದು ಎಲ್ಲದಕ್ಕೂ ಗಟ್ಟಿ ಕಾರಣಗಳಿರುತ್ತೆ. It's a beautiful journey. I am delighted. ಅಂದರೆ ಹೇಳಿದ್ರೆ ಈ ಥರ ಏನೋ ಬಿಟ್ಕೊಟ್ಬಿಡ್ತೀನಿ, ಹಾಗಾಗಿ ಇವಾಗ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.